ಇಲ್ಲಿ ನೋಡ್ರಿ, ನಾನು ಮತ್ತೆ ಮರುದಿನ ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ನಿನ್ನೆ ಮತ್ತೆ ಸಂಜೆ ಮಾಡಿ ವಿಡಿಯೋ ಹಾಕ್ಲಿಲ್ಲ ನಾನು, ಯಾಕಂದ್ರೆ ಮೊನ್ನೆ ವೀಡಿಯೋಗಳಿದ್ದು ನೋಡ್ರಿ, ಹಾಗಾಗಿ ಮತ್ತೆ ಪೆಂಡಿಂಗ್ ಉಳ್ಕೊಂಬಿಡ್ತಾವ್ರಿ. ಸೊ ಅದಕ್ಕಂತೇಳಿ ಮತ್ತೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ನೋಡ್ರಿ, ಒಂದು ಗ್ಲಾಸ್ನಷ್ಟು ಅಕ್ಕಿ ನೆನೆ ಇಟ್ಟಿದ್ದು ನೋಡ್ರಿ, ಸುಮಾರು 6-7 ದಿನ ಮ್ಯಾಗ ಅದು ಇವು ನೆನೆ ಇಟ್ಟು. ಹಂಗಾಗಿ ಮತ್ತು ತೊಳೆದಿದ್ದಿಲ್ಲ ರೀ, ನಿನ್ನೆ ತೊಳೆದಿದ್ದಿಲ್ಲ, ಸ್ಮೆಲ್ ಬಂದಂಗೆ ಆಕತ್ತಿದ್ದು. ಎರಡು ಟೈಮ್ ತೊಳೆದು ಇಡ್ತಿದ್ದೀನಿ ರೀ ನಾನು. ಈ ಮಳೆ ಸಂಬಂಧ ಮತ್ತು ನಾವು ಫಂಕ್ಷನ್ಗೆ ಹೋದ್ವಿ, ಟೈಮ್ ಇರಲಿಲ್ಲ, ಹಂಗಾಗಿ ಇವು ಮುಂದೆ ಉಳಿದು ಬಿಡ್ತೀರಿ ಇದು ಮಾಡೋದು. ಇಷ್ಟದ ನೋಡ್ರಿ ಸದ್ಯಕ್ಕೆ. ಇದು ಹಪ್ಪಳ ಮಾಡಿದ್ರೆ ಇದೊಂದು ಬೊಗಣಿ ತುಂಬ್ತಿತ್ತು ರೀ, ಹಂಗಾಗಿ ಹಪ್ಪಳ ಮಾಡೋಕೆ ಹೋಗಿಲ್ಲ ರೀ. ಈಗ ಇದಕ್ಕೇನೆ ಸಂಡ್ಗಿ ಮಾಡಿಬಿಡ್ತೀನಿ ರೀ. ಎಲ್ಲ ಖಾಲಿ ಆಗ್ಯಾವ ನೋಡ್ರಿ, ಮನೆ ಮಾಡಿದ್ದು 3 ಸರಿ ಮಾಡೀನಿ ಈಗ ಸಂಡ್ಗಿನ, 3 ಸರಿನೂ ಖಾಲಿ ಆಗ್ಯಾವ. ಅದಕ್ಕೆ ಇದಿಷ್ಟು ಅಕ್ಕಿ ನೆನೆ ಇಟ್ಟಿದ್ದಿತ್ತು ನೋಡ್ರಿ. ಯಜಮಾನ್ರು ಹಪ್ಪಳ ಗಿಪ್ಪಳ ಮಾಡಬೇಡ, ಸಂಡ್ಗಿ ಹಿಟ್ಟು ಮಾಡೋಣ ಅಂತಂದರು. ಹಂಗಾಗಿ ಕುದಿಸೀನಿ ರೀ ಹಿಟ್ಟ. ಇದೊಂದು ಚೂರು ಆರ್ಲಿ ರೀ. ಇದಕ್ಕೆ ಆಮೇಲೆ ಎಲ್ಲ ಮಸಾಲೆ ಗಿಸಾಲೆ ಕುಡಿಸಿ ಉಳ್ಳಾಗಡ್ಡಿ ಅದೆಲ್ಲ ಹಾಕಿ ಇದು ಮಾಡ್ತೀನಿ. ಒಳ್ಳೆ ಮೇಲೆ ಮಸಾಲೆದೆಲ್ಲ ವಿಡಿಯೋ ಹಾಕಕ್ಕೆ ಹೋಗಲ್ರಿ, ನಿಮಗೂ ಬೇಸರ ಆಗುತ್ತಾ ನೋಡಿದ್ದ ನೋಡ್ತೀವಿ ಅನ್ನಂಗೆ. ಹಾಗಾಗಿ ಇದಿಷ್ಟು ಆರ್ಲಿ ರೀ. ಈಗೆಲ್ಲ ಉಳ್ಳಾಗಡ್ಡಿ ಹೆಚ್ಕೊಂಡು ಮಸಾಲೆ ಎಲ್ಲ ಹಾಕಿ ಮತ್ತೆ ಸಿಗ್ತೀನಿ. ನೋಡ್ತಿ, ಇವತ್ತೊಂಚೂರು ತಳಗ ಸ್ವಲ್ಪ ಒತ್ತಿ ಹಿಸಿದಂಗೆ ಮಾಡಿದ್ದೀನಿ ರೀ. ಅದನ್ನು ಕೆಬರ್ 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 ಪಿಲ್ಲು ತಿಂದು ಖಾಲಿ ಮಾಡ್ದೆ ನೋಡ್ರಿಪ್ಪ. ಅಲ್ಲೊಂದು ಕಳ್ಳ ಬೆಕ್ಕು ಬಂದೈತ್ರಿ ಈಗ ನೋಡ್ರಿ. ಓ, ಯಾರು ನೀವು? ಶೆಣಗಿ ಶೆಣಗಿ ಹಾಕದೇಕತ್ತೀರಿ? ಏ ಪಿಲ್ಲೆ ಸರಿ ಹೋ ನೀನು. ಇಲ್ಲ, ನಮ್ಮ ಯಜಮಾನ್ರು ಬಂದಾರ್ರಿ, ಶೆಣ್ಗಿ ಹಾಕಿನ ಆಲ್ರೆಡಿ. ಅದನ್ನ ತಿನ್ಕೋತ ಕೂತಾರ ನೋಡ್ರಿ. ನಾ ಹಾಕಿ ತಕೊಂಡು ಹಿಟ್ಟು ಉಳಿಸ್ಲಿಲ್ರಿ, ಪಿಲ್ಲೆ ಎಲ್ಲ ತಿಂದು ಖಾಲಿ ಮಾಡ್ದ. ಕೆಬರ್ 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 ತಿಂದ ನಾವು, ನಿಮ್ಕಿನ ಬಲಾಗ ನೀ ಹಿಟ್ಟು ತಿನ್ನಕವ. ಪಿಲ್ಲೆ ನೋಡಾಕಷ್ಟೇ ಅವ್ರ ಪಪ್ಪನಂಗಿಲ್ರಿ, ಗುಣಗಳೆಲ್ಲ ಅವ್ರ ಪಪ್ಪಂದೇ ಬಂದವು. ಅಯ್ಯಯ್ಯ, ತಲೆ ನುಸುತ್ತಂಗೆ ಮಾಡ್ಬೇಡ. ತಲೆ ನುಸತ್ ನಾ ಅಂತೀನಿ, ಹೀ ಮಾಡ್ತಾನ ಕಳ್ಳ. ದಮ್ ದಿದ್ದಿ ಕೊಡ್ತಾಳ ದಮ್. ಚಲೋ ಆಗೈತ್ರ ಹಿಟ್ಟ, ಉಪ್ಪು ಖಾರ ಎಲ್ಲ. ಇವಾಗ ಸ್ವಲ್ಪ ಅಕ್ಕಿ ಅದಾವ ಸೈಡಿಗೆ, ಅವು ಮೊನ್ನೆ ಒಂದು ಗುಣಿಗೆ ಬೇರೆ ತೆಗೆದಿದ್ದೆ, ನೆನಪೇ ಇದ್ದಿಲ್ಲ ಅವು, ನಂಗೆ ಸೈಡಿಗೆ ಇಟ್ಬಿಟ್ಟಿನಿ. ನಾಳೆ ಪಡ್ಡಿಗಾರ ದೋಸೆಕರ ಹಾಕ್ತೀನಿ. ನಾಷ್ಟ ಮಾಡ್ತೀರಿಲ್ಲ? ಒಲ್ಲೆ ಮತ್ತು ಹಾಕ್ಲೇ ಬ್ಯಾಡ್ರಿ, ಹೊರ ಮಾಡ್ತೀರಿ. ಯಜಮಾನ್ರ ಇತ್ತೀಚೆಗೆ ನಾಷ್ಟ ಮಾಡೋದು ಬಿಟ್ಟಾರ್ರಿ. ಯಾಕ್ರಿ, ಯಾಕೆ ಬಿಟ್ಟಿರಿ? ಹಾಂ, ಸುಮ್ಮ ಅಂತಂದ್ರೆ ಒಂದಕ್ಕೊಂದು ರೀಸನ್ ಇರ್ತಪ್ಪ.
ಉಪವಾಸ ಮಾಡತ್ತೀರಿ ನಾಷ್ಟ ಬಿಟ್ಟು? ಬರೀ ಮುಂಜಾನೆ ನಾಷ್ಟ ಅಷ್ಟೇ ಬಿಡೋದು, ರಾತ್ರಿ ಉಣೋದು, ಮಧ್ಯಾಹ್ನ ಉಣೋದು? ಹಾಂ ಅರಿ, ಇದು ಎಲ್ಲಿದು ಹೊಸ ಪದ್ಧತಿ ಚಾಲು ಮಾಡೀರಿ? ಹಾಕ್ಲಿ ರೀ ಪಡ್ಡಿಗ. ಇಹಿ ಅಂತ ಇಹಿ. ಬ್ಯಾಸ್ಗ್ರಿ ಮುಂಜಾನೆ ನಾಷ್ಟ ಮಾಡೋದ್ರ ಹೈರಾಣ ಆಕತ್ತದ ಅವ್ರಿಗೆ, ಗೊತ್ತಿಲ್ಲ. ಇನ್ನು ಹೊರಗೆ ಮಸ್ತಾಗಿ
ಮಮ್ಮಿ,
ಹಾಂ ಹರಿತಾರ, ಯಾರಿಗೆ ಗೊತ್ತ್ರಿ ನಾಷ್ಟ. ಅವ್ರದ್ದು ಒಮ್ಮೊಮ್ಮೆ ಚಾರ್ಜ್ ಭಾಳ ಸುಮಾರು ರೀ. ಹೊರಗಡೆ ತಿಂದು ಬಂದಿರ್ತಾರ, ಮನೆಗಿದ್ರ ಹೊಟ್ಟೆ ಹಸಿವು ಇಲ್ಲ ಅಂತೇಳಿ ಕುಂತು ಬಿಡ್ತಾರ. ಒಂದು ಎರಡು ಮೂರು ಸರಿ ಕೈಯಾಗ ಸಿಕ್ಕರ್, ರೆಡ್ ಹ್ಯಾಂಡಾಗಿ ಸಿಕ್ಕರ್, ಹೇಳಕ್ಕೆ ಬರಲ್ಲ ಯಜಮಾನ್ರದ್ದು ಏನ ಇದು ಅಂತೇಳಿ. ನಾವೇನು ಬೈತೀವಿ ರೀ, ಹೊರಗೆ ನಾಷ್ಟ ಮಾಡಿ ಬಂದೀನಿ, ಹೊರಗೆ ತಿಂದು ಬಂದೀನಿ ಅಂತಂದ್ರೆ.
ಅದು ಬೇಡ ಆಂಟಿ,
ಓ
ಸಾವ್ಕಾರ.
ಇದು ಹಾಕೊಂಡೋಗ್ತೇನೆ.
ಏದು ಬೇಡ, ಅದು ಗ್ಯಾಸ್ ಕಟ್ಟಿ, ಗ್ಯಾಸ್ ಕಟ್ಟಿ ಒರ್ಸದೈತದು, ಸುಮ್ ಕುಂದೂರು, ಬೇರೆ ಕೊಡ್ತಾಳೆ ಇಂದ್ರ ಅಕ್ಕ.
ಅವರು ಇವ್ರ ನಂಬರ್ ಕೊಡ್ರ ಜರ, ಇಷ್ಟಿಗಳ ರೇಷನ್ ದುಕಾನ್ ಅವ್ರ ನಂಬರ್. ಅವಲೇ ಅವಲೇ ಅವ್ರದ.
ಎಲ್ಲ ಬಟ್ಟೆಗಳು ಮಡಚಿಡ್ಬೇಕ್ರಿ, ಆ ಕಡೆಗೆ ಈ ಕಡೆ 3-4 ದಿನ ಆಯ್ತು ನೆಟ್ಟಗ.
ಈ ಹಬ್ಬ ಹಬ್ಬ.
ಹಾಂ, ಅಲ್ಲೈತೆ ನೋಡಿ, pink colour, pink colour.
ಅವ್ರ ನಂಬರ್ ಕೊಡ್ರ, ration ದುಕಾನ್ ಬಂದದ.
ಹಾಂ ಪಿಲ್ಲ, ನಿನ್ನ ಕೈಯಾಗ ಐತಲ್ಲ ತಗೋ, ಪಪ್ಪ ಹಾಕೊಂಡಾರಲ್ಲ ಅಂತದೇ ಅಲ್ಲೈತಲ್ಲ ಶರ್ಟ್ ಕಾಕ.
ಒಂದ್ ಮಿನಿಟ್,
ಹಾಂ ಹಾಂ ನೋಡ್ರಿ ಪಿಲ್ಲನ್ ಶರ್ಟ.
ನಂಬರ್ ತಗೋ.
ಅಡುಗೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ನಾಷ್ಟ ಯಜಮಾನ್ರು ಒಲ್ಲೆ ಅಂತಂತಾರಲ್ಲ, ಅದಕ್ಕಂತೇಳಿ ಡೈರೆಕ್ಟಾಗಿ ಅಡ್ಗೆನೇ ಮಾಡಿದೆ. ಸೊ ಬಾಂಡೆ ಮತ್ತು ಒಗ್ಯಾಣ ಬಿಸಿಲು ಭಾಳ ಬರ್ತದೆ ನೋಡ್ರಿ, ಭಾಳ ಜಳ ಆಗ್ತದ, ಅದಕ್ಕಂತೇಳಿ ಸಾಯಂಕಾಲ ಟೈಮಿಗೆ ಮಾಡ್ಕೊತೀನಿ. ಮಕ್ಳಿಗೆ ಈಗ ಊಟಕ್ಕೆ ಹಚ್ಚಿ ಕೊಟ್ಟು ನೋಡ್ರಿ. ಹಂಗನೇ ಅನ್ನೇ ಅಕ್ಕರ ಊರಿಗೆ ಹೋಗಿದ್ದೆ ನೋಡ್ರಿ, ಮನೆ ಓಪ್ಲಿಂಗಿಗೆ. ಅಂದ್ರೆ ಮನೆ ಅಂತಂದ್ರೆ ಅದು ಸಾಲಿ ಕಟ್ಟ್ಯಾರಿ, ಅದ್ರ ಸಾಲಿ ಕಟ್ಟಡದ ಓಪ್ಲಿಂಗ್ ಇತ್ತು ನೋಡ್ರಿ. ಹಂಗಾಗಿ ಅಕ್ಕರು ನಮ್ಗೆ ಆಯರಿ ಮಾಡ್ಯಾರಿ ನೋಡ್ರಿ. ನನ್ನ ಹೆಸರು ಕೂಡ ಅಲ್ಲಿ ಹಾಕಿದಾರ, ಸವಿತಾ ಸೊಲ್ಲಾಪುರ ಅಂತೇಳಿ. ಸೊ ಏನು ಮಾಡ್ಯಾರ ಅಂತೇಳಿ ತೋರಿಸ್ತೀನಿ. ಪ್ಯಾಂಟ್ ಪೀಸ ಶರ್ಟ್ ಪೀಸ ಮಾಡಿದಾರೆ ನೋಡ್ರಿ ಯಜಮಾನ್ರಿಗೆ. ತುಂಬ ಐರಿನ ಮಾಡ್ಯಾರ. ಆದ್ರೆ ಏನಾಗ್ಬಿಡ್ತಂದ್ರ ಗಡಿ ಬಿಡಿ ಇರ್ತ ನೋಡ್ರಿ. ಈಗ ಒಬ್ಬೊಬ್ರಿಗೆ ಒಂದೊಂದು ಜವಾಬ್ದಾರಿ ಒಪ್ಸಿರ್ತಾರೆ ನೋಡ್ರಿ. ಹಾಗಾಗಿ ಅವ್ರವ್ರದ್ದು ಅವ್ರವ್ರ ಕೈಯಾಗ ಕೊಟ್ಬಿಟ್ರ ಹಂಗೆ ಕುಂಕುಮ ಹಚ್ಚಿ. ಯಜಮಾನ್ರು ಹೊರಗಡೆ ಇದ್ರೆ ಜಸ್ಟ್ ಹೋದ ತಕ್ಷಣ ಕೊಟ್ಬಿಟ್ರ. ಸೊ ಹಾಗಾಗಿ ಇಬ್ರು ಆ ಬಟ್ಟೆ ಮಾಡೋದು ನಮ್ದು ವಿಡಿಯೋ ನಿಮ್ಗೆ ಸಿಗ್ಲಿಲ್ಲ. ಮತ್ತು ಇದು ಸೀರೆ ಮಾಡಿದಾರೆ ನೋಡ್ರಿ, ಈ ಥರ ಸೀರೆ ಐತಿ, ಇಷ್ಟ ಐತ್ರಿ ನನಗಂತ್ರೂ. ಇದ ಟೈಪ್ನಾಗ ಬರ್ತಾ, ಬಟ್ ಕಲರ್ ಅಷ್ಟೇ ಚೇಂಜ್ ಐತಿ ನೋಡ್ರಿ. ಕ್ಯಾಟ್ಲಾಗ್ ಸೇಮನೇ ಐತಿ, ಕಲರ ಈ ಕಲರ್ ಬಂದೈತ್ರಿ ನನ್ನ ಹತ್ರ. ಇದು ಚೆನ್ನಾಗೈತಿ ಸೀರೆ, ತೋರಿಸ್ತೀನಿ ರೀ ನಿಮ್ಗೆ. ಒಂಥರ ಮೈ ಮ್ಯಾಗ ವೇರ್ ಮಾಡಿದ್ರ ಡೀಸೆಂಟಾಗಿ ಚಂದ ಕಾಣಿಸ್ತದ್ರಿ ಸೀರೆದು.
ಮೆತ್ತಗೈತ್ರಿ ಸೀರೆ, ಸ್ಮೂತ್ ಅಂದ್ರೆ ಸ್ಮೂತ್ ಐತಿ, ಚೆನ್ನಾಗೈತ್ರಿ. ಈ ಥರ ಬುಟ್ಟೆ ಅದು ಎಲ್ಲ ಅದಾವು. ಫುಲ್ ಓಪನ್ ಮಾಡಂಗಿಲ್ರಿ ಈಗ, ಮತ್ತೆ ಅದು ಗಡಿ ಕುಂದ್ರಂಗಿಲ್ಲ. ಇದನ್ನ ಜಂಪರನ್ನ ಹೊಲ್ಕೋತೀನಿ ನಾನು. ಸೊ ಇದನ್ನ ಜಂಪರದು ಹೊಲ್ಕೊಂಡ್ಮ್ಯಾಗ ಸೀರೆ ಯಾವಾಗಾರ ವೇರ್ ಮಾಡ್ತೀನಿ. ನಮ್ಮ ಅಕ್ಕ ಯಾವಾಗ ಏನೋ ಕೊಡ್ಲಿರಿ ಫ್ರೆಂಡ್ಸ, ಅದನ್ನು ನಾನು ಯೂಸ್ ಮಾಡ್ತೀನಿ. ನನಗೆ ನಮ್ಮ ತಂದೆ ಕಡೆ ಬಳಗ ಅಂತಂದ್ರೆ ನಾವು 4 ಜನ ಹೆಣ್ಮಕ್ಳು, ದೊಡ್ಡಪ್ಪನ ಮಗಳು 5 ಜನ ಅಂತಂದೇ ಭಾಳ ಸರಿ ನಾನು ಹೇಳ್ಕೊತ ಬರ್ತೀನಿ. ಲಾಸ್ಟ್ ಟೈಮ್ ನಾನು ಪೇಮೆಂಟ್ ವಿಡಿಯೋದಾಗೂ ನಾನು 6 ಸೀರೆ ತೊಗೊಂಡಿದ್ದೆ. ನಮ್ಮ ಚಿಕ್ಕಮ್ಮನ ಮಗಳು ಒಬ್ಬಾಕಿ, ದೊಡ್ಡಪ್ಪನ ಮಗಳು ಒಬ್ಬಾಕಿ, ಇವರು 3 ಮಂದಿ, ನಾವು ಒಬ್ಬಾಕಿ, ಎಲ್ಲರೂ ಕೂಡ 6 ಮಂದಿ ಆಗಿದ್ವಿ. ಸೊ ಯಾವತ್ತಿಗೂ ಅಕ್ಕ ಅಲ್ಲಿ ನಾವಲ್ಲಿ ಒಬ್ರಿಗೊಬ್ರು ಈ ಥರ ಅಣ್ತಮ್ಮನ ಮಕ್ಕಳು, ಕಾಕ ಬಾಬನ ಮಕ್ಕಳು ಅಂತೇಳಿ ಭೇದ ಭಾವನೆ ಅದು ಬಂದೇ ಇಲ್ಲ ನೋಡ್ರಿ. ಯಾಕಂದ್ರೆ ಒಂದ ಕಡೆ ಇದ್ವು ಅಂದ್ರೆ ಅದು ಏನೋ ನಾವು ಎಲ್ಲ ಬೇರೆ ಕಡೆ ಮಂದಿಗೆಲ್ಲ ನೋಡ್ತಿರ್ತೀವಿ, ಯಾ ನನ್ನ ಮಕ್ಕಳು ತಮ್ಮನ ಮಕ್ಕಳು ಒಬ್ರಿಗೊಬ್ರು ಆಗ್ಬಲಾರ್ದಂಗೆ ಇರ್ತಾರ. ಆದ್ರೆ ನಮ್ಮದು ಆ ಥರ ಇಲ್ಲ ನೋಡ್ರಿ, ಒಂಥರ ಸ್ಪೆಷಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನವರೆಗೂ ನಾವು ಮದುವೆಯಾಗಿ ಮಕ್ಕಳಾಗಿ ಇಲ್ಲಿವರೆಗೂ ಅಕ್ಕ ನಮ್ಗೆ ಯಾವತ್ತೂ ಆಕಿ ದೊಡ್ಡ ಅಕ್ಕ ನೋಡ್ರಿ. ಹಾಗಾಗಿ ನಮ್ಮ ಅಜ್ಜಿ ಹೆಸರು ಇಟ್ಟೈತ್ರಿ ಅಕ್ಕಗ ಗಂಗಮ್ಮ ಅಂತೇಳಿ. ಆಕಿನ ಹೆಸರಿಗೆ ತಕ್ಕಂಗನೆ ಹಂಗೆ ಅದ ಆಕಿ. ಆಲ್ಮೋಸ್ಟ್ ಅಲ್ಲಿ ನಮ್ಮ ರತ್ನನ ಸ್ವಭಾವ, ಗಂಗು ಅಕ್ಕನ ಸ್ವಭಾವ. ಈಗ ಬಿಜಾಪುರಕ್ಕೆ ಹೋಗಿದ್ವಿ ನೋಡ್ರಿ, ಅವ್ರ ಹೆಸ್ರು ಗಂಗಮ್ಮ ಅಂತೇಳಿ. ನಾವು ಗಂಗು ಅಕ್ಕ ಗಂಗು ಅಕ್ಕ ಅಂತ ಕರಿತೀವಿ. ಆ ಗಂಗು ಅಕ್ಕನ ಸ್ವಭಾವ, ಸುಜಾತಕ್ಕನ ಸ್ವಭಾವ ಮತ್ತು ರತ್ನನ ಸ್ವಭಾವ, ಮೂರು ಮಂದಿದು ಭಾಳ ಅಂದ್ರೆ ಭಾಳ ಸೌಮ್ಯ ಸ್ವಭಾವ ಅದ ರೀ. ಮಾತು ಕಡಿಮೆ, ಸೈಲೆಂಟ್ ಭಾಳ. ಸ್ವಲ್ಪ ನಾನು ಸರು ಭಾಳ ವಟ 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 ಮಾತಾಡ್ತಿರ್ತೀವಿ ಒಂಥರ. ಸೊ ಟವಲ್, ಟೋಪಿ, ಜಂಪರ್ ಪೀಸ್ ಎಲ್ಲ ಈ ಥರ ಕೊಟ್ಟಿದ್ದಾರೆ. ಸೀರೆ ಹೆಂಗೈತಿ ತೋರಿಸಿದ್ನೆಲ್ಲ, ಕಮೆಂಟ್ ಮಾಡಿ ಹೇಳ್ರಿ. ತುಂಬ ಐರನೇ ಮಾಡಿದ್ರು ನೋಡ್ರಿ ಫ್ರೆಂಡ್ಸ. ನನಗೆ ಎಷ್ಟು ಸಾಧ್ಯ ಆಗುತ್ತೆ ನಾನು ಕೂಡ ಅದು ಒಯ್ದಿದ್ದೆ, ಶೇರ್ ಮಾಡ್ಕೊಂಡೆ ನಿಮ್ಮ ಜೊತೆಗೆ. ಹಂಗನೇ ಮತ್ತು ಅವನು ಮತ್ತು ಬಂದಿದ್ರು ನೋಡ್ರಿ, ಅವರು ಏನು ತೊಗೊಂಬಂದ ಅಂತಂದ್ರೆ ಹೊಸ ಹುಣ್ಸೆ ಹಣ್ಣು ನೋಡ್ರಿ, ಒಂಚೂರು ಹೊಸ ಹುಣ್ಸೆ ಹಣ್ಣು ಕೊಟ್ಟು ಕಶ. ಆಮ್ಯಾಗ ಮಸಾಲೆ ಖಾರ ಅಂತೂ ಅನ್ನ ಅಂತ ನನ್ನ ಬಲ್ಯಕ್ಕೆ ಇದ್ದಿದ್ದಿಲ್ರಿ, ನಾನು ಮಾಡ್ತೀನಿ ಅಂತಂದೆ. ಕಂಡಪಟ್ಟಿ 4 ಕಿಲೋದಷ್ಟು ಬೇಕಾಗೈತೆ ನನಗೆ. ಒಂದು 3.5 ಕಿಲೋದಷ್ಟು ಮಸಾಲೆ ಖಾರ ಮತ್ತು ಒಂದು ಅರ್ಧ ಕಿಲೋದಷ್ಟು ಕೆಂಪು ಖಾರ ಆದ್ರೆ ಸಾಕ್ರಿ. ಕೆಂಪು ಖಾರ ನಾನು ಎದಕ್ಕೂ ಯೂಸ್ ಮಾಡಲ್ಲ, ಮಾಡಿದ್ರೆ ಶೇಂಗಾ ಚಟ್ನಿಗೊಂದು ಚೂಡಕ್ಕೊಂದು ಇಷ್ಟೇ ಮಾಡ್ತೀನಿ. ಶೇಂಗಾ ಚಟ್ನಿ ನೀವು ಭಾಳ ಮಾಡಲ್ರಿ, ಊರ ಕಡೆ ಹೋದ್ರಷ್ಟೇ ಸ್ವಲ್ಪ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಯಜಮಾನ್ರು ತಿನ್ನಲ್ಲ, ಮಕ್ಕಳು ಅಷ್ಟು ಇಷ್ಟಪಡಂಗಿಲ್ಲ, ಹಾಗಾಗಿ ಮಾಡ್ಕೊಳೋದೇ ಇಲ್ಲ ಒಬ್ಬಾಕಿಗೆ ಯಾಕೆ ಬಿಡು ಅಂತೇಳಿ. ಹಾಗಾಗಿ ಕೆಂಪು ಖಾರ ನಮ್ಗೆ ಭಾಳ ಬೇಕಾಗಿಲ್ಲ. ಮಸಾಲೆ ಅಂದ್ರೆ ಅವ್ವ ಇದ್ರೆ ಕಂಡಪಟ್ಟಿ ಮೆಣ್ಸಿನ್ಕಾಯಿ ಆತಾವು, ನಿಂಗೆ ಗೊತ್ತಾಗಲ್ಲ, ಇಲ್ಲೆಲ್ಲ ಹೆಚ್ಚ ಚಲೋ ಸಿಗ್ತೈತಿ, ನಾ ಎಲ್ಲ ತಂದು ಮಾಡ್ತೀನಿ, ನೀ ಸುಮ್ಮನೆ ಹೈರಾಣ ಹಾಕೋಬೇಡ ಅಂತ ನನಗಂದ್ರು. ನಾನು ಯಾವಾಗ ಹೇಳಿದ್ದೆ, ಇಲ್ಲ ಹುಡುಗರು ಸಣ್ಣ ಅದಾವು, ನಿನಗೆ ಎರೆಯೋದು ಇರ್ತವ, ಬ್ಯಾಡ ಬ್ಯಾಡ, ಇಷ್ಟು ವರ್ಷ ಮಾಡ್ಕೊತ ಬಂದಿದ್ದಿ ಕೊಟ್ಟಿದ್ದಿ, ಈ ವರ್ಷ ನಮ್ಮನ್ನು ನಾವು ಮಾಡ್ಕೋತೀವಿ ಬ್ಯಾಡ ಅಂತಂದೆ ನಾನು. ಇಲ್ಲ ಇಲ್ಲ ಬ್ಯಾಡ ಬ್ಯಾಡ ದೇವ್ರ ಕೈಕಾಲಾಗ ಶಕ್ತಿ ಕೊಟ್ಟಾನ, ನಾನು ಮಾಡ್ತೀನಿ ಅವ ಅಂತೇಳಿ ಮಮ್ಮಿ ಇದು ಮಾಡ್ಕೊಂಡ್ರು. ನಾ ಇರತನ ಮಾಡ್ತೀನಿ, ನಾನಾ ಬೆದ್ರಿಸಿ ಇದು ಮಾಡಿದೆ ಅಂದ್ರೆ ಹೋಲ್ ಬಿಡು ಎಷ್ಟಂತ ಹೈರಾಣಕ್ಕಿದ್ ಬ್ಯಾಡ ಹೇಳ್ತದ ಕೇಳಿ, ನಾವು ಸಣ್ಣವರು ನಾವು ದೊಡ್ಡವರಾಗಿ ಮಾಡ್ಕೋತೀನಿ ಅಂದೆ. ಅದಕ್ಕೆ ಅವ್ವ ನನಗೆ ಬೈದ್ಬಿಟ್ಟುಡ್ರಿ, ಇಲ್ಲ ಯಾಕೆ ನೀವು ಎಷ್ಟು ದೊಡ್ಡವರಾದರೂ ತಾಯಿಗಿನ ಸಣ್ಣವ್ರು ಅದಿರಿ ನೀವು, ನಾ ಮಾಡ್ತೀನಿ ತಗೋ ಆಗಂಗಿಲ್ಲೇ ನನಗಂತಂದ್ರು. ಹಂಗಾಗಿ ಇರ್ಲಿ ಬಿಡವ್ವ, ಮತ್ತು ಅವ್ರ ಖುಷಿಲೇ ಇದು ಮಾಡ್ಕೊಡ್ತಾರ, ಮಕ್ಳಿಗೆ ಮ್ಯಾಗ ಭಾಳ ಪ್ರೀತಿ ಭಾಳ ಅಪ್ಪೆಪ್ಪದಾಳ್ರಿ ಅವ್ವ. ಹಾಗಾಗಿ ನಾನು ಮಾಡಲಿಲ್ಲ. ಮತ್ತು ಇದ್ದುದು ಯೂಸ್ ಮಾಡಿದ್ವಿ, ಅವ್ವ ಮಾದರ್ಸ್ ಮಾಡಿಕೊಟ್ಟಿದ್ದೆ ಯೂಸ್ ಮಾಡಿದ್ವಿ. ಒಂದು ವಾರ ಆತು ಕೆಂಪು ಖಾರ ಯೂಸ್ ಮಾಡಕತ್ತೀನಿ. ಅದಕ್ಕಿಂತ ನಡ್ಬರ್ಕ ಒಂಚೂರು ಕೊಂಡಿದ್ದು ತೊಗೊಂಬಂದಿದ್ರು ಯಜಮಾನ್ರು ಸ್ಯಾಂಪಲ್ ಅಂತೇಳಿ, ಅದು ಇಷ್ಟನೇ ಆಗಲಿಲ್ಲ, ಅವ್ರಿಗೆ ಇಷ್ಟ ಆಗಲಿಲ್ಲ. ಯಾಕಂದ್ರೆ ಮನ್ಯಾಗ ಮಾಡಿದ್ದೆ ಬೇರೆ ಇರ್ತಾ, ಕೊಂಡ್ಕೊಂಬಂದಿದ್ದೆ ಬೇರೆ ಇರ್ತಾ ರುಚಿ. ಹಾಗಾಗಿ ಮತ್ತು ನನಗೆ ಅನಮತ ಇಲ್ಲ, ನಾನು ಈಗ ಮನ್ಯಾಗಿದ್ದಿದ್ದ ಇಷ್ಟು ಮಸಾಲೆ ಖಾರನ ಕಟ್ಟಿ ಕೊಟ್ಟಾಡ್ರಿ ಅವ್ವ.
ಗಾಡಿ ಆಡುಂಬ ಗಾಡಿ
ಈಗ ಸಿಂಧು ನಮ್ಮ ಕಡೆ ಕರ್ಕೊಂಬಂದಿವಲ್ಲ, ಸ್ನೇಹ ಆ ಕಡೆ ಹೋಗ್ಯಾಳ್ರಿ. ಒಂದು 15-20 ದಿನ ಆದ್ಮ್ಯಾಗ ಅವ್ವ ಸೃಷ್ಟಿ ಅವರು ಬರೋರು ಅದಾರ, ಗೊತ್ತಿಲ್ಲ ಏನೋ ಕನ್ಫರ್ಮ್ ಆಗಿ. ಹಾಗಾಗಿ ಒಳ ಸ್ನೇಹನ ಕರ್ಕೊಂಬಂದು ಬಿಡತ್ನ್ಯಾಗ ಒಳ್ಳೆ ನಾನು ಅವ್ವರ ಬರಲಿ, ಸೃಷ್ಟಿಯರ ಬರಲಿ, ಸರು ಅವರು ಎಲ್ಲರೂ ಕೂಡ್ಯಾರ ಬರಲಿ, ಬರತ್ನ್ಯಾಗ ಎಲ್ಲ ನಾನು ಮಾಡಿಕೊಂಡು ಬರ್ತೀನಂತ ಹೇಳ್ಯಾರ. ಆದ್ರೆ ಅಲ್ಲಿವರೆಗೂ ಮತ್ತೆ ಇಷ್ಟು ಸಾಲ್ತದ್ರಿ ನಮ್ಗೆ. ಒಂದು ಪಾವು ಕಿಲೋ ಮ್ಯಾಗನ ಐತಿ ನೋಡ್ರಿ. ಇದು ನೋಡಕ್ಕೆ ಇಷ್ಟೇ ಕಾಣಿಸ್ಬೋದು, ಕಂಡಪಟ್ಟೆ ಐತಿ. ಹಂಗಾಗಿ ಇಷ್ಟು ಕೊಟ್ಟು ಕಳ್ಸ್ಯಾರಿ. ಹಾಗೆ ಮತ್ತು ನೆನಪಿನ ಕಾಣಿಕೆ ಅಂತೇಳಿ ನಮ್ಮಿಬ್ಬರಿಗೂ ಜೋಡಿ ಮ್ಯಾಗ ಕುಂದ್ರಿಸಿ ಸನ್ಮಾನ ಮಾಡಿದ್ರಿ ಶಾಲು ಹಚ್ಚಿ. ಅದಂಕರು ನನಗೆ ಲೈಫ್ನೊಳಗೆ ದೊಡ್ಡ ಒಂದು ಖುಷಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಗಾಡಿ ಆಟ ಆಡುಮ ಆ ಬೈಯಾಟ ಆಡುಮ.
ಮೇನಾಗಿ ಮಾಮಾರು ಭಾಳ ಹೆಮ್ಮೆ ಪಡ್ತಾರ್ರಿ. ಮಾಮಾರು ಅಂತಂದ್ರೆ ಅವ್ರ ಹೆಸರು ಬಸವರಾಜ ಅಂತೇಳಿ.
ವಾವ್, ಕೊಡು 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 ಕೊಡು.
ಭಾಳ ಅಂದ್ರೆ ಭಾಳ. ಈ ಕಡೆ ಬರ್ರಿ, ಇಲ್ಲಿ ತುಂಬ ಇದು ಮೊದಲು ಇದು ನೋಡ್ಬಿಡ್ರಿ, ಪಿಲ್ಲುಗೆ ಇದು ಬೇಕಾಗೈತೆ ನೋಡ್ರಿ. ಇದು ನೆನಪಿನ ಕಾಣಿಕೆ. ಶ್ರೀ ಅಮರೇಶ್ವರ ವಿದ್ಯಾವರ್ಧಕ ಸಂಸ್ಥೆ ವಿಜಯಪುರ, ಶ್ರೀ ಮಹಾಲಕ್ಷ್ಮಿ ಪಬ್ಲಿಕ್ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ನಿಲಯದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಸವಿ ನೆನಪಿನ ಕೊಡುಗೆ ಅಂತೇಳಿ. ಡೇಟ್ ಹಾಕ್ಯಾರಿ 22. ಮಾಮರ ಹೆಸರು ಶ್ರೀ ಬಸವರಾಜ ಎಸ್ ನವಲಿ, ಅಧ್ಯಕ್ಷರು, ಶ್ರೀ ಅಮರೇಶ್ವರ ವಿದ್ಯಾವರ್ಧಕ ಸಂಸ್ಥೆ, ವೆಂಕಟೇಶ್ ನಗರ, ವಿಜಯಪುರ ಅಂತೇಳಿ. ಸೊ ಇದೊಂದು ನೆನಪಿನ ಕಾಣಿಕೆ ಅಂತ ಕೊಟ್ಟಿದಾರ ನಮ್ಮ ಹೊಸ ಮನೆಗೆ. ಇದನ್ನ ನನ್ನ ಶೋಕೇಸ್ದೊಳಗೆ ಇಟ್ಕೋಬೇಕನ್ನೋದು ಭಾಳ ಖುಷಿ ಐತಿ ನನಗೆ. ಯಾಕಂದ್ರೆ ಮಾಮರು ಭಾಳ ಹೆಮ್ಮೆ ಪಡ್ತಾರ್ರಿ, ಏನಾದರೂ ಮಾಡಿ ಉಣ್ತೀವಿ, ಶಾಣತಲ್ಲಿಂದ ಮಾಡ್ಕೊಂಡು ಹೋಗ್ತೀವಿ, ಖಾಲಿ ಕುಂದ್ರಲಾರ್ದ ಅಂತಂದ್ರೆ ಅವ್ರು ನಮ್ಗೆ ಭಾಳ ಎಂಕರೇಜ್ ಮಾಡ್ತಾರ. ಸೊ ಅವರು ಭಾಳ ಒಂದು ಒಳ್ಳೆ ರೀತಿಯಾಗಿನೇ ಎಲ್ಲವನ್ನು ಒಂದು ಸಂಸ್ಥೆಯನ್ನ ಬೆಳೆಸಿದಾರ, ಇಲ್ಲಿ ಈ ಒಂದು ಮಟ್ಟಕ್ಕೆ ಬಂದಿದಾರಂದ್ರೆ ಅವರು ಸತತ ಪರಿಶ್ರಮ ಜೊತೆಗೆ ಅವರಿಗೆ ಸಾಥಾಗಿ ನಮ್ಮ ಅಕ್ಕ ನಿಂತಿದ್ದಾರ. ಅವ್ರೇನೇ ಮಾಡಿದ್ರು ಕೂಡ ಸೊ ಅವ್ರ ಬೆನ್ನೆಲುಬಾಗಿ ಮನ್ಯಾಗ ಹೆಣ್ಮಕ್ಳು ನಾವು ಅವ್ರ ಜೊತೆಗಿದ್ವಪ್ಪ ಅಂತಂದ್ರೆ ಅವರು ಮಾಡಕ್ಕೆ ಸಾಧ್ಯ ಆಗ್ತೈತಿ, ಬರೀ ಒಬ್ಬರಿಂದನ ಅಂತಕ್ಕೆ ಸಾಗಂಗಿಲ್ಲ. ಹಂಗಾಗಿ ಅಕ್ಕನೂ ಕೂಡ ಅಷ್ಟೇ ಸೌಮ್ಯ ಸ್ವಭಾವದವಳು, ಏನು ಬಂದ್ರೂ ಒಳಕೊಂಡು ಹೋಗ್ತಾಳ, ಒಂಥರ ಹಿರಿಯರ ಬುದ್ಧಿ ಥರ ಐತಿ ಅಕ್ಕಂದ್ರಿ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಫ್ಯಾಮಿಲಿಯಾಗ ನಾವೆಲ್ಲರೂ ಹಾಗೆ ಇದ್ದೀವಿ. ಒಂದು ಒಳ್ಳೆ ಸಂಸ್ಕಾರ ಅಂತಾರೆ ನೋಡ್ರಿ, ಅದು ನಮ್ಗೆ ಎಲ್ಲ ಕೊಟ್ಟಿದ್ದಾರೆ ತಂದೆ ತಾಯಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀ ಪ್ರಾಥಮಿಕ ಶಾಲೆ ಶಿಲಾಕುಂಡ.
ಹಾಗಾಗಿ ಅವರಿಬ್ಬರು ಮಾಮ ಭಾಳ ಖುಷಿಯಿಂದ, ಮತ್ತು ಇನ್ನೊಬ್ರು ಸಂಗು ಮಾಮ ಅಂತ ಅದಾರ ನೋಡ್ರಿ, ಅವರು ಕೂಡ ಅಷ್ಟೇ. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಅವ್ರು ಸಾದ್ರ ಮಾವದೇರು, ಸಾದ್ರ ಮಾವನ ಮಕ್ಕಳು ಇವರೇ ಜಾಸ್ತಿ ಅದಾರ.
ನಂಗೆ ಓದಕ್ ಬರ್ತೈತಿ. ನಂಗೆ ಓದಕ್ ಬರ್ತೈತಿ.
ಅಕ್ಕ ತಂಗಿಯರು ಅಂತಂದ್ರೆ ಮತ್ತು ದೊಡ್ಡ ಒಂದು
ಶ್ರೀ ಪ್ರಾಥಮಿಕ ಶಾಲಾ
ಅಕ್ಕ ತಂಗಿಯರು, ನಾವು ಭಾಳ ದೊಡ್ಡ ಫ್ಯಾಮಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಥವ್ರ ಫ್ಯಾಮಿಲಿ ಒಳಗೆ ನಾವು ಕೂಡ ಅದೀವಿ ಅನ್ನಕ ನಮಗೂ ಭಾಳ ಖುಷಿ ಅಂತ ಅನಿಸ್ತೈತಿ, ಹೆಮ್ಮೆ ಅಂತ ಅನಿಸ್ತೈತಿ.
ಶ್ರೀ ಬ ಸ ವಿ
ಯೂಟ್ಯೂಬರ್ ಇದ್ರಿ ನಿಮ್ಗೆ ಶಾಲ್ ಹಚ್ಚಿ ಸನ್ಮಾನ ಮಾಡ್ತೀವಿ, ಗಂಡ ಹೆಂಡತಿಗೆ ಕುಂದಿರಿ ಅಂತಂದ್ರು.
ಬಸವರಾಜ ಎಸ್
ಒಂದು ಕ್ಷಣ ನನಗೇನೋ ಒಂಥರ ಖುಷಿ ಆಗ್ಬಿಡ್ತು, ಏನೋ ಒಂದು ಸಾರ್ಥಕತೆ ಅನ್ನೋದು ನನಗೆ ಬಂದ್ಬಿಡ್ತು.
ಬನವಲಿ.
ಈಗಿನ ಕಾಲದಾಗ ನಾವೇನೋ ಒಂದು ಮಾಡ್ತೀವಿ, ಒಂದು ನಿಮಿಷ ನಿಂದಿರಿ, ಏನೋ ಒಂದು ಮಾಡ್ತೀವಿ ಮುಂದರಿತೀವಪ್ಪ ಅಂತಂದ್ರ ಕಾಲು ಎಳೆಯೋರೆ ಜಾಸ್ತಿ ಜನ ಅದಾರ ಈಗಿನ ಕಾಲದೊಳಗ.
ಶ್ರೀ ಬಸವರಾಜ ಗುಂಡ್ರು. ನಂಗೆ ಡೋಲ್
ಅಂಥದ್ರೊಳಗ ನಮ್ಮವರು ನಮಗೊಂದು ಸ್ಫೂರ್ತಿ ತುಂಬ್ತಾರ, ಭಾಳ ಹೇಳ್ತಾರೆ, ಮಾಮಾರ್ ಭಾಳ ಹೆಮ್ಮೆ ಪಟ್ಕೊಂತಾರ.
ಡೋಲ್ ಹೊಡಿಯಕ್ ಡೋಲ್ ಹೊಡಿಯಕ್ ಡಬ್ಬಿ.
ಅಕ್ಕನೂ ಕೂಡ ಅಷ್ಟೇ. ಇಷ್ಟು ಯಾವಾಗಾರ ಪೇಮೆಂಟ್ ಬಂದ ನಾ ಮೊದಲು ಯಾರಿಗೆ ಹೇಳಪ್ಪ ನನ್ನವ್ರಿಗೆ ಅಂತ ಕೇಸ್ ಅನ್ಕೊಂಡು ನಾನು ಹೇಳ್ಕೊಂಡ್ಬಿಡ್ತೀನಿ.
ಇದು ಡೋಲ್ ಇಲ್ಲ, ಇದು ಡೋಲ್.
ಭಾಳ ಖುಷಿ ಪಡ್ತಾರ, ಇಲ್ಲಮ್ಮ ಇಲ್ಲಮ್ಮ ಹಿಂಗೆ ಚಂದಾಗ ಇರಿ, ಚಲೋತ್ನಾಗ ಮಾಡ್ಕೊಂಡು ಹೋರಿ, ಸಣ್ಣವ್ರು ಅದಿರಿ, ಎಲ್ಲನೂ ಹೊಂದಾಣಿಕೆ ಮಾಡ್ಕೊಂಡು ಹೋರಿ ಅಂತ ಭಾಳ ತಿಳುವಳಿಕೆ ಹೇಳ್ತಾರ ಅವರು.
ಡೋಲ್. ಥರ್ಡ್ ಹಾಕನ್, ಥರ್ಡ್ ಹಾಕಂದ.
ಹಾಗೆ ಅವರು ಮಹಿಳಾ ಸಂಘದ ಒಂದು ಸಂಸ್ಥೆನೂ ಕೂಡ ನಡೆಸ್ತಾರ. ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತದ ನೋಡ್ರಿ, ಅವ್ರಿಗೂ ಕೂಡ ಒಂದು ನ್ಯಾಯ ಒದಗಿಸುವಂಥ ಒಂದು ಕೆಲಸನೂ ಕೂಡ ಮಾಮಾರು ಮಾಡ್ತಾರ.
उसको पूरा
ಸೊ ಭಾಳ ಖುಷಿ ಅಂತ ಅನ್ಸುತ್ತದ. ಬಗನ ವಿಡಿಯೋ ನೋಡೋಕತ್ತಿದ್ರ ಎಲ್ಲರಿಗೂ ಕೂಡ ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಭಾಳ ಖುಷಿ ಆಯಿತು ನಮಗೂ ಕೂಡ ಬಿಜಾಪುರಕ್ಕೆ ಹೋಗಿ. ನೀವು ಬ್ಲಾಗ್ಸನ್ನ ನೋಡಿರ್ತೀರ ಅಂತ ಅನ್ಕೊಂತೀನಿ.
क्या क्या
ಸೊ ಅಭಿಪ್ರಾಯನ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಕಮೆಂಟ್ ಬಾಕ್ಸ್ ನಿಮ್ಮದೇ ಐತಿ, ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ಯಾಕಪ್ಪ ಅಂದ್ರೆ ಎಲ್ಲರೂ ಒಂದು ಜೀವನಕ್ಕೆ ಒಂದು ಏನೋ ಒಂದು ಮಾಡ್ಬೇಕಪ್ಪ ಅಂತಂದ್ರೆ ಅದಕ್ಕೆ ನಮ್ಗೆ ಹಣ ಬೇಕೇ ಬೇಕು. ಆ ಹಣನ ನಾವು ಒಳ್ಳೆ ರೀತಿಯಾಗಿ ಸಂಪಾದನೆ ಮಾಡ್ತೀವಿ, ಒಂದು ಒಳ್ಳೆ ದಾರಿಯೊಳಗೆ ಹೋಗ್ತೀವಪ್ಪ ಅಂತಂದ್ರೆ ಕೆಲವು ಅಡೆತಡೆಗಳು ಬರ್ತಾವ, ಎಲ್ಲ ಬ್ಯಾಡ್ ಕಮೆಂಟು ಬರ್ತಾವ,
क्या इश्का इश्का इश्का.
ಪಾಸಿಟಿವ್ ಕಮೆಂಟು ಕೂಡ ಬರ್ತಾವ. ಅದಕ್ಕೆ ಬ್ಯಾಡ್ ಕಮೆಂಟ್ ಬಂದರೂ ಒಂದೊಂದ್ಸರಿ ಕುಗ್ಗುತ್ತೀವಿ, ಯಾಕಂದ್ರೆ ನಾವು ಆಲ್ಮೋಸ್ಟ್ ಅಲ್ಲಿ ಮನುಷ್ಯರೇ ಇದ್ದೀವಿ, ಅದು ಸರಳ ಸ್ವಭಾವ.
ಸರಿ, ಮತ್ತೆ ಬಂದ್ರು ಸಾಯ್ತಾರಿಲ್ಲ. ನಾ ಮಾಡ್ತೀನಿ.
ಏನಾದರೂ ಯಾರಾದರೂ ಅಂದ್ರೆ ಮನ್ಸಿಗೆ ನೋವಾತಂದ್ರೆ ಒಂಥರ ಕುಗ್ತೀವಿ.
ಡಿಸ್ಕ್ಯಾಬ್ ಡಿಸ್ಕ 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 ಡಿಸ್ಕ.
ಆದ್ರೆ ಅದನ್ನ ಸ್ಫೂರ್ತಿ ತುಂಬೋರು ಭಾಳ ಕಡಿಮೆ.
ನಾನೇ ಹೊಡೆದೇವಾ.
ಒಂದ್ 2 ನಿಮಿಷ ಸುಮ್ ಕುಂದಿರ್ತೀರೇನು? ನೀನು ಚಾಲು ಮಾಡ್ತೀವಿ ಸಿಂದಕ್ಕ, ಒಟ್ಟ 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 ಹಚ್ತಿರ್ತಾರ್ರಿ. ನನಗೆ ಒಂದೊಂದ್ಸರಿ ಅದು ಮಾತಾಡ್ಬೇಕನ್ಸಾಗ ಮಾತಾಡ್ತೀನಿ, ಇಲ್ಲ ಸ್ವಲ್ಪ ನಡ್ಬಾರ್ದು ಡಿಸ್ಟರ್ಬ್ ಆತಂದ್ರೆ ನಂದು ಏನಂದ್ರ ತಲೆನೇ ಅದು ಓಡಂಗಿಲ್ಲ, ಆ ಥರ ಅಂತ ಅನಿಸ್ತೈತಿ. ಭಾಳ ಖುಷಿ ಆಯ್ತು. ಆ ಸವಿ ನೆನಪಿನ ಕಾಣಿಕೆನ ನಾನು ಹೊಸ ಮನೆಯೊಳಗೆ ಆದಷ್ಟು ಲಗುಟ ಆಗಲಿ. ಅಕ್ಕ ನಾನು ಮಾತಾಡ್ಕೊಂಡಿದ್ವಿ, ನಂದು ಲಗುಟರ ನೀ ಬರಕತ್ತೀವ, ನಿಂದು ಲಗುಟರ ನಾವು ಬರ್ತೀವಿ, ಇಬ್ರು ಅಕ್ಕ ತಂಗಿಯರ್ದು ಯಾವ್ದಾರ ಆಗಲ್ಲ ಕೂಡ ಅಕ್ಕೊಂದರ ತಂಗಿದಾರ ಅಂತೇಳಿ. ಅಕ್ಕರ್ದು ಆಯ್ತು ರೀ ಲಗುಟ, ನಮ್ಮ ದಿನ ನಡ್ದೈತಿ. ಒಂದು ಸ್ವಲ್ಪ ಅದಕ್ಕೆ ಅಡಚಣೆಗಳು ಅದಾವ, ಅದೆಲ್ಲ ಕೂಡ ಆಗಿ ಪಟ್ಟಂತ ಆಗಲಿ ಅಂತೇಳಿ ನೀವು ನಮ್ಗೆ ಒಂದೊಳ್ಳೆ ಬ್ಲೆಸ್ಸಿಂಗ್ಸನ್ನು ಕೊಡ್ರಿ. ಸೊ ಅದ್ರ ಜೊತೆಗೆ ಇದು ಬ್ಯಾಗ್ ನೋಡ್ರಿ. ನನಗೆ ಆಲ್ಮೋಸ್ಟ್ ನನಗೆ ಮೊಬೈಲ್ ಪೌಚ್ ತಗೋಬೇಕಾ ಪರ್ಸ್ ತಗೋಬೇಕಾ ಅನ್ನೋದು ಭಾಳ ಅಂದ್ರೆ ಭಾಳ ಆಸೆ ಐತಿ. ಲಾಸ್ಟ್ ಟೈಮ್ ಯಜಮಾನ್ರು ತಂದರ, ಅದಕ್ಕಿಂತ ಹಿಂದಿನ ವರ್ಷ ಅವನು ಕೂಡ ಕೊಟ್ಟಿದ್ದು ಬ್ಲೂ ಕಲರ್, ನೀವು ನೋಡಿರಿ. ಯಜಮಾನ್ರ ಮನೆ ಸ್ಕಿನ್ ಕಲರ್ ತೊಗೊಂಡು ಬಂದಿದ್ದಾರ. ಬಟ್ ನನಗೆ ಇನ್ನೂ ಅದ್ರಷ್ಟು ಕಂಫರ್ಟಬಲ್ ಅಷ್ಟು ಅನ್ಸಲ್ಲಾಗೈತಿ. ಸೊ ಇದು ಕ್ವಾಲಿಟಿ ಅಂತೂ ಎಕ್ದಮ್ ಬ್ರ್ಯಾಂಡೆಡ್ ಕ್ವಾಲಿಟಿ ಐತ್ರಿ. ಇದು ಸೀರೆ ಜೊತೆಗೆ ಇದನ್ನೆಲ್ಲ ಇಟ್ಕೊಂಡು ಹೋದ್ರೆ ಅದು ಮಸ್ತ್ ಲುಕ್ ಅಂತ ಅನಿಸ್ತೈತಿ. ಎಲ್ಲಾರ ಆರಾಮಾಗಿ ಮೊಬೈಲ ಜೊತೆಗೆ ಸ್ವಲ್ಪ ದುಡ್ಡು ಎಲ್ಲಾನು ಕೂಡ ಚೇಂಜ್ ಹಾಕೋಬೋದು ಇದನ್ನ. ಮತ್ತು ಇದು ಸ್ವಲ್ಪ ಸೈಡಿಗೆ ಹಾಕೊಂಡಂಗಿದ್ರೆ ನನಗೆ ಇನ್ನೂ ಹೆಲ್ಪ್ ಆಕಿತ್ರಿ. ನನ್ಗೆ ಈ ಥರದ್ರೊಳಗೆ ನನಗೆ ತೊಗೋಬೇಕಂದ್ರೆ ಒಂಚೂರು ದೊಡ್ಡದಿರ್ಬೇಕು. ಚೇಂಜ್ ಇಲ್ಲಿ ನೋಡ್ರಿ, ಕಾಯಿನ್ಸ್ ಇರ್ತಾವಲ್ಲ ಅವನ್ನ ಈ ಕಡೆಗೆ ಸೈಡಿಗೆ ಇಟ್ಕೊಳಕ್ ಬರ್ತದ. ಮತ್ತು ಮೊಬೈಲ್ ಈ ಕಡೆಗೆ ಒಂದು ತಟ್ಟಿ, ಮತ್ತು ದುಡ್ಡು ಏನಾದರೂ ಈ ಕಡೆಗೆ ಒಂದು ತಟ್ಟಿ ಇಟ್ಕೊಂಡ್ರಾಗ ಖುಷಿ ಅಂತ ಅನಿಸ್ತದ್ರಿ. ಸೆಪ್ರೇಟ್ ಸೆಪ್ರೇಟ್ ಅಂತ ಅನ್ನಿಸ್ತಾವು. ಅದು ಚೇಂಜ್ ಇಟ್ಕೊಳಕ್ಕೂ ಬರಲ್ರಿ. ದುಡ್ಡು ಇಟ್ಕೊಂಡ್ರು ಮೊಬೈಲ್ ತಗೊಂಡಂತ ತಳಗ್ ಬೀಳ್ತಾವ ಅನ್ನೋದು ಹೆದರಿಕೆ. ಹಾಗಾಗಿ ಇದು ನೋಡ್ರಿ, ಮಮ್ಮಿ ತಿರುಪತಿ ಹೋಗಿದ್ರಲ್ಲ ಅಲ್ಲಿಂದ ಇದು ತೊಗೊಂಬಂದಾರ. ಅರ್ಗಜ ಏನಂತಾರ ನೋಡ್ರಿ, ಅದು ತೊಗೊಂಡ್ ಬಂದಿದಾರ. ಜೊತೆಗೆ ಸರ ನೋಡ್ರಿ, ಸ್ನೇಹ ಸರನು ಕೂಡ ತೊಗೊಂಬಂದಿದಾರ. ಎಲ್ಲಾನು ಇದು ವಿಡಿಯೋದಾಗ ತೋರ್ಸಕತ್ತೀನಿ, ವಿಡಿಯೋ ಲೆಂತಿನ ಆಗ್ಬೋದೇನೋ ಅಡ್ಜಸ್ಟ್ ಮಾಡ್ಕೋರಿ. ಅದ್ರ ಜೊತೆಗ ನೋಡ್ರಿ ಇದೊಂದು ಸರನೂ ತೊಗೊಂಬಂದಾರ. ಈ ಎಲ್ಲ ಈಗ ಆಲ್ಮೋಸ್ಟ್ ಸಣ್ಣವರು ದೊಡ್ಡವರು ಎಲ್ಲರೂ ಕೂಡ ಈಗ ಈ ಥರ ಆರ್ಟಿಫಿಷಿಯಲ್ ವೇರ್ ಮಾಡ್ತಾರ, ಸೀರೆ ಜೊತೆಗೆ ಮಸ್ತ್ ಆಗ್ತದ ಅಂತೇಳಿ. ಆಮೇಲೆ ಪಿಲ್ಲುಗ ವಾಸ್ ತೊಗೊಂಬಂದಿದಾರಿ. ಜೊತೆಗ ಪಿಲ್ಲುಗೊಂದು ಟೋಪಿ ತೊಗೊಂಬಂದಾರ ನೋಡ್ರಿ, ಈ ಥರ ಕಾಟನ್ದಿದು ಮಸ್ತ್ ಐತಿ. ಈ ಥರ ಟೋಪಿ ತೊಗೊಂಬಂದಿದಾರ, ಕಾನ್ ಟೋಪಿ ಅಂತಾರ ನೋಡ್ರಿ ಥಂಡಿ ಒಳಗ, ಆ ಥರ ತೊಗೊಂಬಂದಿದಾರ. ಪಿಲ್ಲುಗುನು
ಚಲೋ ಐತ್ ಮಮ್ಮಿ.
ಪಿಲ್ಲುಗ್ ವಾಸ್ ತೊಗೊಂಬಂದಾರಿ. ನಾನು ಪಿಲ್ಲು ಪದೇ ಪದೇ ಅದನ್ನ ತೊಗೊಂಡು ಆಟ ಆಡಕತ್ತಾನ, ಕೆಡಿಸ್ತಾನಂತೆ ತೆಗೆದಿಟ್ಟಿನಿ. ಈಗ ಸಿಗಲ್ಲ ಅದು, ಸಿಗ್ಲಾರ್ದಲ್ಲಿ ಇಟ್ಟಿನಿ. ಈಗ ತೆಗೆದು ಕೊಟ್ಟನೆ ಅಂದ್ರೆ ಆತಿಗೇನು ಖರೆ ಇಲ್ಲಿ ಅದನ್ನ ಹಾಳು ಮಾಡಿಬಿಡ್ತಾನೆ. ಅದಕ್ಕಂತೇಳಿ ಅಯ್ಯವ್ವ ತೆಗಿಲಾಗಿನ್ರಿ ಸದ್ಯಕ್ಕೆ. ಈಗ ನಮ್ಗೆ ಶಾಲ್ ಹಚ್ಚಿದ್ರಲ್ಲ, ಶಾಲ್ ನೋಡ್ರಿ. ಅವಮಾನ ಮಾಡ್ಕೊಂಡ್ರನೇ ಒಂದಲ್ಲ ಒಂದ್ ಟೈಮ್ ನಾವು ಸನ್ಮಾನ ಮಾಡ್ಕೋತೀವಿ ಅನ್ನೋದು ಏ ತಾಯಿ ಭಾಳ ಖರೆ ಮಾತ್ರಿ. ಮತ್ತು ಇದು ನಮ್ಮ ಪಾಡಿಗೆ ನಿಮ್ಗೆ ಸ್ವಲ್ಪನೇ ಅನಿಸಿರ್ಬೋದು, ನನಗಂತೂ ಅದ್ರ ಬಗ್ಗೆ ಭಾಳ ಹೆಮ್ಮೆನೇ ಐತಿ. ಜೀವನದಾಗ ಸಣ್ಣ ಪುಟ್ಟ ವಿಷಯದೊಳಗೆ ಜಾಸ್ತಿ ಖುಷಿ ಪಡ್ತೀವಲ್ಲ ಆ ಥರ ನೋಡ್ರಿ. ಆಮೇಲೆ ಈಕಿ ಸಿಂಧುಂದು ಅರಿಬಿಗಳ್ರಿ, ಭಾಳ ಏನು ತೊಗೊಂಬ ಅಂತ ಹೇಳಿದ್ರ ಸ್ವಲ್ಪ ಅಂದ್ರೆ ಸ್ನೇಹನು ಒಬ್ರಿಗೊಬ್ರು ಬಟ್ಟೆಗಳು ಇದ್ದೇ ಇರ್ತಾವು. ಪಿಲ್ಲುನ ಅರ್ಬಿನೂ ಆಕಿಗೆ ಬರ್ತಾವ್ರಿ. ಆಲ್ಮೋಸ್ಟ್ ಅಲ್ಲಿ ಪಿಲ್ಲುಂದು ಮತ್ತು
ಅವ್ವ
ಸಿಂಧುಂದು ಸೈಜ್ ಒಂದೇ ಅದಾರ ಅವರು. ಹಾಗಾಗಿ ಟೀ ಶರ್ಟ್ ಗೀ ಶರ್ಟ್ ಇರ್ತಾವು, ಹಾಕೋತಾ ಹೆಚ್ಚಿಗೆ ಅರ್ಬಿ ಕೊಡಬೇಡ, ನಾನು ಸ್ವಲ್ಪನೇ ಡೈಲಿ ವೇರ್ ಥರ ಕೊಟ್ಟು ಕಳ್ಸ್ಯಾರ. ಇಷ್ಟ ನೋಡ್ರಿ. ಮತ್ತಿನ್ನ ಯಜಮಾನ್ರು ಬರೋದ್ರ ಆಮೇಲೆ ಊಟದೆಲ್ಲ ಮಾಡ್ಕೋತೀವಿ. ಸಿಂಪಲ್ ಆಗಿ ಅಡ್ಗೆ ಮಾಡೀನಿ, ಶೇಂಗಾ ಸಾರು, ಉದ್ರಿಬೇಳೆ ಪಲ್ಯ, ರೊಟ್ಟಿ, ಅನ್ನ ಮಾಡೀನಿ. ಊಟ ಆತ.
ಓಕೆ ರೀ, ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಒಂದು ಯಾವುದೋ ಕಮೆಂಟ್ ಮೂಲಕ ಭಾಳ ನಮಗೆ ಬೇಜಾರನ್ನಂಗೆ ಆಗಿತ್ತು. ಆದ್ರೆ ಯಾವುದೇ ಅಣ್ತಮ್ರು ಇರ್ಲಕ್ಕ ಅವ್ರ ಸಂಸಾರಕ್ಕೆ ಅವ್ರ ಜೀವನಕ್ಕೆ ಅವ್ರು ಇರ್ತಾರ. ನಾವು 5 ಜನ ಅಕ್ಕ ತಂಗಿಯರು ನಮ್ಮ ಒಂದು ಬಡ್ಡಿ ಒಳಗೆ ನಮ್ಮ ಅಪ್ಪ ದೊಡ್ಡಪ್ಪ ಇಬ್ಬರೇ ಅದಾರ್ರಿ. ನಮ್ಮ ಅಜ್ಜಿ ಮುತ್ತೆ ಸಣ್ಣವ್ರು, ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪ ಸಣ್ಣವ್ರು ಇರ್ತಾನೆ, ನಮ್ಮ ಆಯಿ ಮುತ್ತೆ ತೀರ್ಕೊಂಡಾರ. ಅಪ್ಪ ದೊಡ್ಡಪ್ಪ ಸಾದ್ರ ಮಾವನ ಮನ್ಯಾಗನೇ ಬೆಳ್ದಾರ. ಎಲ್ಲ ಭಾಳ ತಳಕ ಬಳಕ ಅದಾವ್ರಿ ಎಲ್ಲ ರಿಲೇಷನ್ಗಳು. ನನಗೆ ಡೀಟೇಲಾಗಿ ಅಷ್ಟು ಹೇಳಕ್ ಬರಲ್ಲ. ಇಲ್ಲಿ ದೊಡ್ಡಮ್ಮ ಜೊತೆಗಾರ, ಇಲ್ಲಿ ಯಾವಾಗಾರು ಅಕ್ಕನ ಹತ್ರ ಆದ್ರೆ ಇಲ್ಲಿ ಅವ್ವನ ಜೊತೆಗಾರ ಯಾವಾಗಾದ್ರೂ ನಮ್ಮ ಫ್ಯಾಮಿಲಿನ ಬ್ಯಾಕ್ಗ್ರೌಂಡನ್ನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಭಾಳ ಕಷ್ಟನ್ಯಾಗ ಅಪ್ಪ ದೊಡ್ಡಪ್ಪ ಬೆಳ್ಕೊಂಬಂದ್ರಿ.
ಸರಿ ಮತ್ತೆ
ದೊಡ್ಡಪ್ಪ ಅವರು ನಮ್ಮ ಜೊತೆಗೆ ಇಲ್ಲ, ಅದೊಂದು ಎಲ್ಲರಿಗೂ ಹಳೆಹಳೆ ಇತ್ತೇ ಇತ್ತು. ಆರ ಮತ್ತೇನು ಮಾಡೋದು, ಇರೋ ಮುಂದೆ ಎದುರುಗಡೆ ಇರೋ ಖುಷಿನ ಈಗ ಎಂಜಾಯ್ ಮಾಡ್ಬೇಕು. ಬಟ್ ಅದು ಮನಸ್ಸಿನಾಗ ಯಾವತ್ತೂ ಯಾರಿಗೂ ಹೋಗದೆ ಇರುವಂಥದ್ದು. ಅಪ್ಪ ದೊಡ್ಡಪ್ಪನಿಂದ ಮುಂದೆ ಇಬ್ರು ಅಣ್ಣದೇರಿದ್ರು, ದೊಡ್ಡಪ್ಪಗ ಮತ್ತು ಒಬ್ಬೇಕ ಅಕ್ಕ ಇದ್ಲು. ಅಣ್ಣದೇರು ನಮ್ಮ ಜೊತೆಗಿಲ್ಲ, ಈ ಪ್ರಪಂಚನೇ ಬಿಟ್ಟು ಹೋದ್ರು ಅವರು. ಮದುವೆನೂ ಕೂಡ ಆಗಿರಲಿಲ್ಲ. ನಮಗೆ ಭಾಳ ಕಷ್ಟ ಆಗ್ತದೆ, ಯಾಕಂದ್ರೆ ನಾವು ಯಾವತ್ತೂ ಎರಡನೇ ಅಂತೇಳಿ ಅಕ್ಕನೂ ತಿಳ್ಕೊಂಡಿಲ್ಲ, ನಾವು ತಿಳ್ಕೊಳ್ಳಾರ್ದನೆ ಬೆಳ್ಕೊಂಬಂದ್ವಿ. ಭಾಳ ಅಪರೂಪ, ಭಾಳ ಖುಷಿ. ಅಂದ್ರ ನಾವು ಹೊಸರಾಗಿರ್ತಿದ್ವಿ, ದೊಡ್ಡವ್ರು ಹಳೆ ಊರಾಗಿರ್ತಿದ್ರು.
ಎಷ್ಟು ದೊಡ್ಡ ನೀನು
ನಾವು ದೊಡ್ಡವರು ಊರಿಗೆ ಹೋಗ್ತೀವಿ ಅಂದ್ರೆ, ಒಂದು ದೊಡ್ಡಮ್ಮರ ಮನೆಗೆ ಹೋಗ್ತೀವಿ ಅಂದ್ರ ಒಂದು ಊರಿಗೆ ಸುಮ್ ಕುಂಡಿರ್ತೀರ ಇಲ್ಲ, ಸುಮ್ ಕುಂದ್ರ ನಿನ್ ಕಟ್ಟಿ ಕುಟ್ಟಿ ಒಂದು ಊರಿಗೆ ಹೋಗ್ತೀವಿ ಅನ್ನೋಂಗೆ ಖುಷಿ ಆಗ್ಬಿಡ್ತೈತಿ ನಮ್ಗೆ ದೊಡ್ಡಮ್ಮರ ಮನೆಗೆ ಹೋಗ್ಬೇಕಂದ್ರ.
ಕಟ್ಟಿ ಕುಟ್ಟಿ ಮಾಡಬೇಡ.
ಅಂದ್ರ ಅಮಾಸಿಗೆ ಅದಕ್ಕೆ ಹಿಂಗೆ ಸೋಮವಾರಕ್ಕೊಮ್ಮೆ ಶರಣ ವೀರೇಶ್ವರ ಗುಡಿಗೆ ಹೋಗಿದ್ವಿ ನಮ್ಮ ಊರಾಗ, ಹಳೆ ಊರಾಗ ಇತ್ತದು ವೀರೇಶ್ವರ ಗುಡಿಗೆ ಮಠಕ್ಕೆ. ಅಲ್ಲಿಗೆ ಹೋದ್ವಿ ಅಂದ್ರೆ ನಾನು ಅಂಕರು ದೊಡ್ಡವರ ಮನೆಗೆ ಹೋಗಿ ಬರಕಿ ನಾನು ಆಲ್ಮೋಸ್ಟ್ ಅದು ಈಗ ದೊಡ್ಡವರ ಮನೆ ಅನ್ನತ್ತೀನಿ ನೋಡ್ರಿ. ಮೊದಲು ನಾನು ಈ ಥರ ಈಗ ಸಡನ್ನಾಗಿ ಬಂತದ ದೊಡ್ಡಪ್ಪನ ಮನೆ, ದೊಡ್ಡಪ್ಪರ ಮನೆ, ದೊಡ್ಡಪ್ಪರ ಮನೆನೇ ಅಂತಿದ್ವಿ ನಾವು. ಹೋಗ್ಲಾರ್ದ ಬರೋಕ್ಕಲ್ಲ, ಅದೊಂಥರ ಬೇರೆ ಊರಿಗೆ ಹೋಗಿವಿ ಅನ್ನೋಷ್ಟೇ ಖುಷಿ ಅಂತ ಅನಿಸ್ತಿತ್ತು ನಮ್ಗೆ.
ಚಿಂದೆ ದೊಡ್ಡ ನೀನು.
ದೊಡ್ಡಮ್ಮರು ಸ್ವಲ್ಪ ಹಳೆ ಮಾಡ್ಕೊಂಡು ಹತ್ತಿದ್ರು, ಎಲ್ಲ ಮನಾರು ಹೊಟ್ಯಾಗ ಐತವ ಸಂಕಟ, ಏನು ಮಾಡಬೇಕು ಅಂತೇಳಿ. ಏನು ಮಾಡೋಕ್ಕಾಗಲ್ರಿ ಫ್ರೆಂಡ್ಸ, ಏನು ಬರ್ತಾ ಅದನ್ನ ನಾವು ಮುಂದಿಂದ ಎದ್ರದ್ದು ಏನೈತಿ ಅದನ್ನ ನಾವು ನೋಡ್ಕೊಂಡು ಹೋಗ್ಬೇಕಾಗತ್ತೆ ನೋಡ್ರಿ. ಹಂಗಾಗಿ ಯಾರಿಗೆ ಯಾರು ಶಾಶ್ವತನೇ ಇಲ್ರಿ. ಯಾ ಅಂತಮ್ರಿದ್ರು ಕೂಡ ಅವ್ರ ಜೀವನಕ್ಕೆ ಅವ್ರು ಇರ್ತಿದ್ರು. ಇನ್ನು ನಾವು ಅದೀವಲ್ಲ ಅಕ್ಕ ತಂಗಿರು, ಅವ್ರಿಗೆ ನಾವು ಕೊಡ್ಲಿಕ್ಕೆ ಬಲವತ್ತು, ನಮಗೆ ಅವ್ರು ಕೊಡ್ಲಿಕ್ಕೆ ಬಲವತ್ತು. ಆದ್ರೆ ಹೆಚ್ಚಿಗೆ ಬೇಕಾಗಿರುವಂಥದ್ದು ಒಂದು ಎಣ್ಣೆಗೆ ಆತ್ಮೀಯತೆ, ಪ್ರೀತಿ, ವಿಶ್ವಾಸ. ನಮ್ಮ ಕಷ್ಟದ ಟೈಮ್ದೊಳಗೆ ನಮಗೊಂದು ಸಾಂತ್ವನ ಹೇಳಕ್ಕಂತ ಕೇಸಿ ಇರೋರು ಬೇಕ. ಕೆಲವರು ಅದ್ರೊಳಗೂ ಮೀನಾಮೇಷ ಅನಿಸ್ತಾರೆ. ನೋಡ್ತೀವಿ ಸಮಾಜದೊಳಗೆ ಭಾಳಷ್ಟು ಅಕ್ಕ ತಂಗಿಯರನ್ನ ನಾವು ನೋಡ್ತೀವಿ. ಆದ್ರೆ ನಮ್ಮ ಒಂದು ಫ್ಯಾಮಿಲಿ ಒಳಗೆ ನಾವೇನು ನಮ್ಮ ಬಡ್ಡಿ ಒಳಗೆ 5 ಜನ ಅದೀವಲ್ಲ, ಯಾವತ್ತಿಗೂ ನಾವು ಹಿಂಗೆ ಒಬ್ರಿಗೊಬ್ರು ಕಷ್ಟ ಸುಖ ಅಂದ್ರೆ ಪ್ರೀತಿ ವಿಶ್ವಾಸದಿಂದ ಇದೇ ಥರ ಇರಲಿ ಅಂತೇಳಿ ನೀವು ಕೂಡ ಬ್ಲೆಸ್ಸಿಂಗ್ಸ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ. ನಿಮಗೂ ಕೂಡ ಅಷ್ಟೇ, ಯಾರಾದರೂ ಏನಾದರೂ ಒಂದು ಜೀವನದಾಗ ಮಾಡಬೇಕು, ಸಾಧನೆ ಮಾಡ್ಬೇಕಂದಾಗ ಪಾಸಿಟಿವ್ ನೆಗೆಟಿವ್ ಅನ್ನ ಫೇಸ್ ಮಾಡಿ ಮುಂದೆ ಹೋಗ್ಬೇಕಾಗ್ತದೆ. ಯಾರು ಕೂಡ ಹಂಗೆ ಅಜಾತ ಅಂತಿರ್ಲಿ ಯಾರು ಮ್ಯಾಗ ಬೆಳಂಗಿಲ್ಲ. ನಾನು ಕೆಲವೊಂದಷ್ಟು ನೆಗೆಟಿವನ್ನು ಫೇಸ್ ಮಾಡ್ತೀನಿ. ಇಲ್ಲ ವಿಡಿಯೋ ಮಾಡ್ತಾಳ, ನೈಟಿ ಹಾಕೊಂಡು ವಿಡಿಯೋ ಮಾಡ್ತಾಳ, ಹಂಗೆ ಹಾಕೊಂಡು ವಿಡಿಯೋ ಮಾಡ್ತಾ, ಹಿಂಗೆ ಹಾಕೊಂಡು ವಿಡಿಯೋ ಮಾಡ್ತಾ ಅಂತೇಳಿ ನಮ್ಮಂತ್ರಿಗೆ ಭಾಳ ಜನ ಕಾಡ್ತಾರೆ ರೀ. ತಿಂಗ್ಳಿಗೆ ಲಕ್ಷಾನುಗಟ್ಲೆ ಸೋಷಿಯಲ್ ಮೀಡಿಯಾದಾಗ ಪೇಮೆಂಟ್ ತೊಗೋತಾರ. ಅವ್ರಿಗೆ ವ್ಯೂಸು ಕೊಡ್ತಾರ, ಲೈಕು ಕೊಡ್ತಾರ, ಎಲ್ಲ ರೀತಿಯಾದಂಥ ಒಂದು ಪೇಮೆಂಟ್ಗೂ ಕೂಡ ಅವ್ರನ್ನ ಒಂದು ಒಳ್ಳೆ ಸ್ಥಾನಕ್ಕೆ ಒಯ್ತಾರ.
ಮೊಬೈಲ್
ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಅಷ್ಟೇ ಒಂದಷ್ಟು ಹಂಗಾಯ್ತು ಹಿಂಗಾತು ಲೋಳಾತು ಲೋಟಾತು ಮಾತಾಡ್ತಾರ.
ಮೊಬೈಲ್
ಮಾತಾಡ್ದವ್ರು ಯಾರು ನಮ್ಮ ಕಷ್ಟಕ್ಕೆ ಆಗಲ್ಲ. ನಮ್ಗೆ ಯಾರು ಎಂಕರೇಜ್ ಮಾಡ್ತಾರ, ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರ, ಅವರೇ ನಾವು ಅವ್ರನ್ನ ನಾವು ದೇವ್ರ ಸ್ಥಾನದಾಗಿಟ್ಟು ನಾವು ಯಾವಾಗಲೂ ನೋಡ್ತೀವಿ ನೋಡ್ರಿ. ಯಾಕಂದ್ರೆ ಅವರಿಂದ ನಾವಂತೂ ತನ್ನ ಉಣ್ತೀವಪ್ಪ ಅಂತಂದ್ರೆ ಅವ್ರು ನಮ್ಗೆ ದೇವ್ರ ಸಮಾನ. ಹಂಗಾಗಿ ಯಾರೆಲ್ಲ ಸಪೋರ್ಟ್ ಮಾಡ್ತೀರಿ, ಯಾರೆಲ್ಲ ಪ್ರೀತಿ ವಿಶ್ವಾಸದಿಂದ ನಮ್ಮ ಜೊತೆಗೆ ಇರ್ತೀರಿ, ಎಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಲಾಕ್ ಲಾಕ್ ಕೊಡಿಲ್ಲ, ಲಾಕ್ ಕೊಡಿಲ್ಲ, ಲಾಕ್
ನನ್ನ ಯೂಟ್ಯೂಬ್ ಫ್ಯಾಮಿಲಿನೂ ಕೂಡ ಇವಾಗ 3 ಲಕ್ಷ ರೀಚ್ ಆಗಕ್ಕೆ ಬಂದೈತಿ.
ಲಾಕ್.
ಸೊ ಅದು ಕೂಡ ದೊಡ್ಡ ಫ್ಯಾಮಿಲಿಯಾಗಿ ಬೆಳಕತ್ತೈತಿ. ಬಟ್ ಬರೀ ಫ್ಯಾಮಿಲಿ ಅಷ್ಟೇ ಬೆಳಿಬಾರ್ದು, ಅದರಿಂದ ನನಗೂ ಒಂದು ಒಳ್ಳೇದಾಗಬೇಕು, ಒಂದು ಒಳ್ಳೆ ವ್ಯೂಸ್ ಬರ್ಬೇಕಂತ ಹೇಳ್ಕೇಸಿ ನೀವು ಕೂಡ ಒಂದು ಒಳ್ಳೆ ರೀತಿಯಾದಂಥ ಒಂದು ಬ್ಲೆಸ್ಸಿಂಗ್ಸನ್ನು ಕೊಡ್ತೀರಿ ಅಂತ ಅನ್ಕೋತೀನಿ.
ಗೇಮ್ ಚಿಂಟು ಗೇಮ್
ನಿಮ್ಮೆಲ್ಲರ ಬೆಸ್ಟ್ ವಿಶೇಷ ನಮ್ಮ ಜೊತೆಗಿರಲಿ. ಸೊ ಈಗ ಯಜಮಾನ್ರು ಬಂದು ನೋಡ್ರಿ, ಈಗ ನಾವು ಕೂಡ ಊಟ ಮಾಡ್ತೀವಿ. ಲಗುಟ್ ಬಂದ್ರು ನೋಡ್ರಿ.
ಬೂಟ್ ಗೇಮ್.
ಓಕೆ, ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀವಿ. Thank you so much. ಇಲ್ಲಿವರೆಗೂ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾದೊಂದಿಗೆ. ಅಲ್ಲಿವರೆಗೂ ನಮಸ್ತೆ.